ಇಲ್ಲಿ ಬರ್ರಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ 5 ಗಂಟೆ ಆಗೈತೆ ನೋಡ್ರಿ. ಇವತ್ತು ಯೋಗ ಮಾಡಕ್ಕೆ ಹೋಗಲಿಲ್ಲ ರೀ, ಯಾಕಂದ್ರೆ ಭೋಗಿ ಹಬ್ಬ ಐತಲ್ಲ, ಮತ್ತು ಹೊರಗಡೆನೂ ಹೋಗ್ಬೇಕಾಗೈತಿ, ಮತ್ತು ಭೋಗಿ ಪಲ್ಯನೂ ಮಾಡ್ಕೋಬೇಕ್ರಿ. ಅದಕ್ಕಾಗಿ ಮತ್ತು ಇದು ಎಡಿಟಿಂಗ್ ಮಾಡಬೇಕು. ಅದಕ್ಕಾಗಿ ಯೋಗ ಮಾಡೋಕ್ಕೆ ಹೋಗಲಿಲ್ಲ. ಎದ್ದು ಮುಖ ಗಿಖ ಎಲ್ಲ ತೊಗೊಂಡ್ಬಿಟ್ಟು ನಿನ್ನೆ ತೊಳೆದಿಟ್ಟಿದ್ದ ಪಲ್ಯ ಎಲ್ಲ ಎತ್ತಿಡಾಕತ್ತೀನಿ ರೀ. ಅಂದ್ರೆ ರಾತ್ರಿನೇ ಎಲ್ಲ ಸೋಸ್ಬಿಟ್ಟು ತೊಳೆದು ಇಟ್ಟಿದ್ದೆ ರೀ. ಅಂದ್ರೆ ಬೆಳಗ್ಗೆ ಸೋಸಿ ತೊಳ್ಯಾಕೆ ಆಗಂಗಿಲ್ಲ ಅಂತ ನಿನ್ನೆ ರಾತ್ರಿನ ಹೊರಗಡೆ ಹೋಗಿ ಬಂದ ತಕ್ಷಣ, ಅಂದ್ರೆ ಅದು ನಂದಿಕೋಲ್ ನೋಡಕ್ಕೆ ಹೋಗಿದ್ದೀವಲ್ರಿ, ಅಲ್ಲಿಂದ ಬಂದ ಕೂಡಲೇ ರಾತ್ರಿ 10 ಗಂಟೆ ತನಕ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟಿದ್ದೆ ರೀ. ಅಂದ್ರೆ ನೀರು ಸೋರ್ಸಾಕೆ ಇಟ್ಟಿದ್ದೆ. ಮ್ಯಾಲೊಂದು ಈ ರೀತಿ ಅರ್ಬಿ ಮುಚ್ಚಿಬಿಟ್ಟು, ಅಂದ್ರೆ ಹುಳಾದು ಹೋಗ್ತಾವಲ್ರಿ, ಅದಕ್ಕಾಗಿ ಅದು ಬಿದ್ರಿನ ಬುಟ್ಟಿ ಮತ್ತು ಮರದೊಳಗೆ ಈ ರೀತಿ ನೀರೆಲ್ಲ ಸೋರ್ಸಾಕೆ ಇಟ್ಟಿದ್ದೆ ರೀ. ಈಗ ಟೈಮ 5 ಗಂಟೆ ಆಗಿ 20 ನಿಮಿಷ ಆಗೈತೆ ನೋಡ್ರಿ. ಹೊರಗಡೆ ಚಂದ್ರಾಮ ಯಾವ ರೀತಿ ಕಾಣ್ಸಾಕಂತಾನು ಅಂದ್ರೆ ಎಷ್ಟು ಮಸ್ತಾಗೆ ಕಾಣಕತ್ತಿದ್ದರೆ ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು ನಿಮ್ಮ ಸಂಗಟ ಶೇರ್ ಮಾಡ್ಕೋಬೇಕಂತ ರೀ. ನಕ್ಷತ್ರ ಮತ್ತು ಚಂದ್ರಾಮ ಇಬ್ಬರು ಅಂದ್ರೆ ಎರಡೂ ಕೂಡ ಕಾಣ್ಸಾಕತ್ತಿದ್ದಲ್ಲ, ನೋಡಕ್ಕೆ ಒಂಥರ ಖುಷಿ ಆಗ್ತೈತ್ರಿ. ಅಂದ್ರೆ ಇಡೋದಾಗ ನಕ್ಷತ್ರಗಳು ಕಾಣ್ಸಾಕತ್ತಿದ್ದಿಲ್ಲ, ಚಂದ್ರಾಮ ಅಷ್ಟೇ ಕಾಣಕತ್ತಿದ್ದು. ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದ್ದು. ಈಗ ಮನುನು ಜಿಮ್ಮಿಗೆ ಹೊಂಟ ನೋಡ್ರಿ. ಮನು ಈಗ ಜಿಮ್ಮಿಗೆ ಹೋದಂದ್ರೆ 5:30ಗೆ ಹೋದಂದ್ರೆ 7:30 ತನಕ ಬರ್ತಾನು. ನಾನು ಈ ಕಡೆ ಕಸ ಗುಡಿಸ್ಬಿಟ್ಟು ಹೊರಗಡೆ ನೀರು ಹೊಡ್ಯಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರನ್ನೆಲ್ಲ ಒರ್ಸಾಕತ್ತಾರು. ನಾನು ಈ ಕಡೆ ಹೊಸಲ ಎಲ್ಲ ತೊಳೆದ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಅಂಗಳಕ್ಕೆಲ್ಲ ನೀರು ಹೊಡಿಬೇಕ್ರಿ. ಡೈಲಿ ರುಟೀನ್ ಇದಂತೂ ತಪ್ಸಕ್ಕೆ ಆಗಂಗೇ ಇಲ್ಲ. ಅಂದ್ರೆ ಅಡುಗೆ ಮಾಡ್ಲಿಕ್ಕಂದ್ರೆ ಒಂದು ಟೈಮ್ ನಡೀತು ಕರೆ, ಹೊಸಲ ತೊಳೆಯೋದು ಮತ್ತು ರಂಗೋಲಿ ಹಾಕೋದಂತೂ ಹೆಣ್ಮಕ್ಳು ಅಂದಮೇಲೆ ಕಂಪಲ್ಸರಿ ಮಾಡಲೇಬೇಕಲ್ರಿ. ಹಿಂಗಾಗಿ ಫಸ್ಟಿಗೆ ಹೊಸಲ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬೇಕ್ರಿ. ಇನ್ನು ನೀರೆಲ್ಲ ಹೋದ್ಮೇಲೆ ರಂಗೋಲಿ ಹಾಕಬೇಕು. ಫಸ್ಟಿಗೆ ಜಳಕಕ್ಕಿದ್ರೆ ಸ್ವಲ್ಪ ಎಳ್ಳು ಮಿಕ್ಸ್ ಮಾಡಿಡೋಣ ಅಂತೇಳಿ. ಅಂದ್ರೆ ನಾವು ಭೋಗಿ ಹಬ್ಬದ ದಿವಸ ಮತ್ತು ಸಂಕ್ರಾಂತಿ ದಿವಸ ಎರಡೂ ದಿವಸ ಹಚ್ಕೊತೀವಿ ರೀ. ನಮ್ಮ ಅಜ್ಜಿ ಫಸ್ಟ್ ಎಲ್ಲ ಭೋಗಿ ಹಬ್ಬದ ದಿವಸನ ಹಚ್ಕೋಬೇಕಂತ ಹೇಳ್ತಿದ್ರು, ಮತ್ತು ಇತ್ತೀಚೆಗೆ ಸಂಕ್ರಾಂತಿ ದಿವ್ಸನೂ ಹಚ್ಕೋಬೇಕಂತ ಅಂತಾರೆ. ಹಾಗಾಗಿ ಎರಡೂ ದಿವಸ ಆಗಷ್ಟು ಸ್ವಲ್ಪ ಎಳ್ಳು ಮತ್ತು ಅರ್ಶಿನ ಪುಡಿ, ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಮಿಕ್ಸರ್ಗೆ ಮಿಕ್ಸ್ ಮಾಡಿ ಇಡ್ತೀನಿ ರೀ. ಕಲಿ ಒಳಗೆ ಕೂತ್ರೆ ಇನ್ನೂ ಬೆಸ್ಟ್ ಖರೆ, ಬಟ್ ಅಷ್ಟು ಕೊಟ್ಟಷ್ಟು ಪೇಷನ್ಸ್ ಇರಂಗಿಲ್ಲ ರೀ, ಭಾಳ ತನಕ ಆಗುತ್ತಲ್ಲ. ಅದಕ್ಕಾಗಿ ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಸ್ವಲ್ಪ ಎಳ್ಳು ಮತ್ತು ಅರ್ಶಿನ ಪುಡಿ, ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಹಚ್ಕೊತಾರೆ. ನಾನು ಈ ರೀತಿ ಮಾಡಿ ಇಡ್ತೀನಿ. ಎಲ್ಲರೂ ಹಚ್ಕೋಬೇಕ್ರಿ. ಹೆಣ್ಮಕ್ಳು ಭೋಗಿ ಹಬ್ಬದ ದಿವಸ ಹಚ್ಕೋಬೇಕು, ಗಂಡ್ಮಕ್ಳು ಸಂಕ್ರಾಂತಿ ದಿವಸ ಹಚ್ಕೋಬೇಕಂತ ನಮ್ಮ ಅಜ್ಜಿ ಅದು ಹೇಳ್ತಿದ್ರು. ಅದಕ್ಕಾಗಿ ಭೋಗಿ ಹಬ್ಬದ ದಿವಸನೇ ಈ ರೀತಿ ರೆಡಿ ಮಾಡಿ ಇಡ್ತೀನಿ ರೀ ನಾನು. ರೆಡಿ ಮಾಡಿ ಇಟ್ಬಿಟ್ಟು ಜಳಕ ಮಾಡಮ್ದಾಗ ಯೂಸ್ ಮಾಡಬೇಕದು, ಅಂದ್ರೆ ಮೈ ಕೈಗೆಲ್ಲ ಹಚ್ಕೋಬೇಕ್ರಿ. ಈಗ ರಂಗೋಲಿದೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ ನೋಡಿರಿ. ಜಳಕ ಮಾಡಿ ಬಂದುಬಿಟ್ಟು, ಅಂದ್ರೆ ತಲೆ ಮೇಲೆ ಸ್ನಾನನೂ ಮಾಡಬೇಕು, ಅಂದ್ರೆ ಜಳಕ ಮಾಡ್ಬೇಕ್ರಿ. ಈಗ ಜಳಕ ಮಾಡಿ ಬಂದುಬಿಟ್ಟು ಹೊಸ್ಲಕ್ಕೆ ಮತ್ತು ಜಗಲಿ ಮೇಲೆಲ್ಲ ಹೂವೆಲ್ಲ ಏರಿಸ್ಬಿಟ್ಟು ಪೂಜಾ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇನ್ನು ಸಿಂಪಲ್ಲಾಗೆ ಪೂಜೆ ಮಾಡಬೇಕು. ಅಂದ್ರೆ ಒಬ್ಬೊಬ್ಬರು ನೈವೇದ್ಯಕ್ಕೆ ಬಾರೆಹಣ್ಣು ಮತ್ತು ಕಬ್ಬು ಎಲ್ಲ ಇಡ್ತಾರೆ. ನಾನಿದ್ರೆ ಕಬ್ಬು ಮತ್ತು ಎಳ್ಳು ಬೆಲ್ಲ ಅಷ್ಟೇ ಇಟ್ಟಿದ್ದು. ಇವತ್ತು ಎಳ್ಳು ಬೆಲ್ಲ ಇಡ್ತೀನಿ ರೀ, ಮತ್ತು ನಾಳೆನೂ ಎಳ್ಳು ಬೆಲ್ಲ ಇಡ್ತೀವಿ. ಅಂದ್ರೆ ನಮ್ಮ ಕಡೆ ಈ ರೀತಿ ನಾನು ಮಾಡೋದು. ನಮ್ಮ ಅಜ್ಜಿಯದು ಇದೇ ರೀತಿ ಮಾಡ್ತಿದ್ರು. ಮತ್ತು ಬಾರೆಹಣ್ಣು ಮತ್ತು ಸುಲ್ಗಾಯಿ, ಕಬ್ಬು ಎಲ್ಲನೂ ಇಡ್ತಿದ್ರು ದೇವ್ರಿಗೆ ನೈವೇದ್ಯಕ್ಕೆ ರೀ. ಇವತ್ತು ನನ್ನ ಕಡೆ ಅದೆಲ್ಲ ಇದ್ದಿತ್ತಿಲ್ಲಲ್ಲ, ಕಬ್ಬು ಮತ್ತು ಎಳ್ಳು ಅಷ್ಟೇ ಇಟ್ಟಿದ್ದು. ಈಗ ದೇವ್ರ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು. ಫಸ್ಟಿಗಿದ್ರೆ ಹಾಲು ಕಾಸಾಕಿಟ್ರೆ ಆಯ್ತಂತೆ. ಹಾಲನ್ನು ಕಾಸಾಕಿಟ್ಬಿಟ್ಟು ನಾಷ್ಟಕ್ಕಿದ್ರೆ ಉಪ್ಪಿಟ್ಟು ಮಾಡಿಕೊಡ್ಬೇಕಂತ ಅಂದಿದ್ದೀನಿ ರೀ. ಮತ್ತು ಕುಂಬಳಕಾಯಿನೂ ಕುದಿಸ್ಕೊಡ್ಬೇಕು. ಫಸ್ಟಿಗಿದ್ರೆ ಬಜ್ಜಿ ಪಲ್ಯ ಮಾಡೋಕೆ ಕಾಳು ಹುರಿದಿಡ್ಬೇಕಂತ ಹುರ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಅದು ಕಾಳು ಜಾಸ್ತಿ ಹಾಕಿಬಿಟ್ರೆ ಪಲ್ಯ ಇನ್ನಷ್ಟು ಜಾಸ್ತಿ ಆಗೋತ್ರಿ. ಒಂದು ಮುಷ್ಟಿ ಅಷ್ಟಿಷ್ಟು ಹಾಕಬೇಕು. ಅಂದ್ರೆ ನಮ್ಮ ಮನೆಯೊಳಗೆ ಯಾವ್ಯಾವ ರೀತಿ ಕಾಳು ಬ್ಯಾಳೆ ಇರ್ತಾವಲ್ರಿ, ಅದನ್ನೆಲ್ಲ ಹಾಕಬೇಕಾಗುತ್ತೆ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಒಬ್ಬೊಬ್ರು ಒಂದೇ ಕಾಳನ್ನ ಯೂಸ್ ಮಾಡಿಬಿಟ್ಟು ಮಾಡ್ತಾರೆ. ನನ್ನ ಕಡೆ ಅಂದ್ರೆ ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ನಮ್ಮ ಮನೆಯೊಳಗೆ ಎಲ್ಲ ರೀತಿ ಕಾಳು ಮತ್ತು ಬ್ಯಾಳಿನ ಹಾಕಿಬಿಟ್ಟು ಹುರ್ಕೋಬೇಕು ಸ್ವಲ್ಪ ಲೈಟಾಗಿ ರೀ, ಜಾಸ್ತಿ ಹುರ್ಕೊಳಕ್ಕೆ ಹೋಗಬಾರ್ದು. ಇವತ್ತು ಬಜ್ಜಿ ಪಲ್ಯ ಅಂದ್ರೆ ರೀ ಎಲ್ಲ ರೀತಿ ಕಾಳು ಮತ್ತು ತರಕಾರಿ ಮತ್ತು ಎಲ್ಲ ರೀತಿ ಸೊಪ್ಪು ಹಾಕಿಬಿಟ್ಟು ಬಜ್ಜಿ ಪಲ್ಯ ಮಾಡೋದು. ಇದು ಬಜ್ಜಿ ಪಲ್ಯ ಅಂತಾರೆ. ಮೊನ್ನೆ ಇದು ಎಳ್ಳಮಾಸಿಗೆ ಮಾಡಿದ್ದೆಲ್ಲ, ಅದು ಹಿಂಡಿ ಪಲ್ಯ ಅಂತೀವಿ ನಾವು. ಅಂದ್ರೆ ಅದಕ್ಕೆ ಸೊಪ್ಪು ತರಕಾರಿ ಅದು ಹಾಕಂಗಿಲ್ಲ, ಬರೀ ಕಾಳು ಮತ್ತು ಪಲ್ಯ ಅಷ್ಟೇ ಹಾಕಿರ್ತೀವಿ. ಇವತ್ತಿದ್ರೆ ತರಕಾರಿ ಅಂದ್ರೆ ಬದ್ನಿಕಾಯಿ, ಕುಂಬಳಕಾಯಿ, ಏನು ಇರ್ತೈತಲ್ರಿ ಮನೆಯೊಳಗೆ ತರಕಾರಿ, ಅದನ್ನೆಲ್ಲ ಹಾಕಬೇಕು. ಮತ್ತು ಹೊರಗಡೆ ಏನೈತಿಲ್ಲ ಅಂದ್ರೆ ಮಾರ್ಕೆಟ್ ಒಳಗೆ ಎಲ್ಲ ಮಿಕ್ಸ್ ಮಾಡಿದ್ದನ್ನು ಸಿಗ್ತೈತಿ. ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಮಿಕ್ಸ್ ಮಾಡಿ ಕೊಡ್ತಾರೆ. ಬಟ್ ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ನಾನು ಯಾವಾಗಲೂ ತರಕ್ಕೆ ಹೋಗಂಗಿಲ್ಲ. ಮನೆಯೊಳಗೆ ಎಷ್ಟು ಇರುತ್ತಲ್ಲ ತರಕಾರಿ ಅಷ್ಟನ್ನು ಹಾಕಿಬಿಟ್ಟು ಮಾಡ್ತೀನಿ. ಅಂದ್ರೆ ನನಗೇನು ಬೇಕಾಗುತ್ತಲ್ರಿ ಅಷ್ಟು ತಂದು ಇಟ್ಕೊಂಡಿರ್ತೀನಿ, ಅದನ್ನಷ್ಟು ಹಾಕಿಬಿಟ್ಟು ಮಾಡೋದ್ರಿ. ಈಗ ಕಾಳನ್ನು ಹುರಿದು ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ತೊಳೆದ್ಬಿಟ್ಟು ಕುದ್ಸಾಕೆ ಇಡಬೇಕಾಗೋತ್ರಿ. ಅದಕ್ಕಾಗಿ ಫಸ್ಟಿಗೆ ಇದ್ರೆ ಕುಂಬಳಕಾಯಿ ಕುದಿಸ್ಬಿಟ್ಟು ಇಟ್ಕೊಂಡ್ರೆ ಆಯಿತು. ಅಂದ್ರೆ ಕುಂಬಳಕಾಯಿ ಕುದಿಸ್ಬಿಟ್ಟು ಅದೇ ಕುಕ್ಕರ್ಗೆ ಬ್ಯಾಳೆ ಹಾಕಿ, ಅಂದ್ರೆ ಕಾಳು ಬ್ಯಾಳೆ ಎಲ್ಲ ಹಾಕಿಬಿಟ್ಟು ಕುದ್ಸಾಕೆ ಬರುತ್ತಂತ ಹುರಿದು ಇಟ್ಟಿದ್ದೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ತೊಳೆದ್ಬಿಟ್ಟು ಅವನು ಕುದ್ಸಾಕೆ ಇಡಬೇಕು. ಈಗ ಕುಂಬಳಕಾಯಿ ಕುದ್ಸಾಕೆ ಇಡ್ಬೇಕಂತ ಕಟ್ ಮಾಡಿಬಿಟ್ಟು ಅದನ್ನ ಒಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಕುದಿಸ್ಕೊತೀನಿ ರೀ. ಭಾಳ ಮಸ್ತ್ ಹತ್ತಾಕತ್ತಿತ್ತು, ಟೇಸ್ಟ್ ಅಂದ್ರೆ ಸಖತ್ತಾಗಿತ್ತು ರೀ. ಮತ್ತು ಹಣ್ಣಾಗಿತ್ತಲ್ಲ, ಸ್ಮೆಲ್ ಅಂತೂ ಅಂದ್ರೆ ಪರಿಮಳ ಅಂತೂ ಭಾಳ ಮಸ್ತ್ ಬರಾಕತ್ತಿತ್ತು. ಇನ್ನೂ ಹಣ್ಣು ಆಗ್ಬೇಕಂತ ಅನ್ನಕತ್ತಿದ್ರು ನಮ್ಮ ಮನೆಯವರು, ಅಷ್ಟು ಸ್ಮೆಲ್ ಬರ್ತೈತಿ ಇನ್ನೂ ಜಾಸ್ತಿ ಹಣ್ಣಾಗ್ಬಿಟ್ರಂತೆ ಅನ್ನಕತ್ತಿದ್ರು. ಈಗ ಈ ರೀತಿ ಒಂದು ದೊಡ್ಡ ಎರಡು ಪೀಸನ್ನು ಕಟ್ ಮಾಡಿಬಿಟ್ಟು ಕುದ್ಸಾಕೆ ಇಡಾಕತ್ತೀನಿ ನೋಡಿರಿ. ಜಾಸ್ತಿ ಸಣ್ಣ ಕಟ್ ಮಾಡಕ್ಕೆ ಹೋಗಬಾರ್ದು. ಆ್ಯಕ್ಚುಲಿ ಇದನ್ನ ನೀರು ಹಾಕಿ ಕುದ್ಸೋಕ್ಕಿಂತ ರೀ ಕೆಂಡ ಒಳಗೆ ಅದು ಮಣ್ಣಿನ ಪಾತ್ರೆ ಒಳಗೆ ಹಾಕಿಬಿಟ್ಟು ಬೆನ್ಸ್ಕೋಬೇಕು. ಅವಾಗ ಇನ್ನೂ ಮಸ್ತ್ ಆಗ್ತೈತಿ. ನಮ್ಮ ಮನೆಯವ್ರ ಮಾತು ಕೇಳಿಬಿಟ್ಟು ಸ್ವಲ್ಪ ನೀರೇ ಜಾಸ್ತಿ ಹಾಕಿಬಿಟ್ಟೆ. ಅದು ನೀರು ಹಾಕಕ್ಕೆ ಹೋಗ್ಬಾರ್ದು. ಜಸ್ಟ್ ಒಂದು ಎರಡು ಮೂರು ಡ್ರಾಪ್ ಅಷ್ಟು ಹಾಕಿದ್ರು ನಡಿತೈತಿ, ಹಾಕ್ಲಿಕ್ಕೂ ನಡಿತೈತಿ ರೀ. ನಾನು ಅದನ್ನೇ ಅನ್ನಕತ್ತಿದ್ದೆ. ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಚ್ಬಿಟ್ಟು ಮ್ಯಾಲೊಂದು ಹಸಿ ಬಟ್ಟೆ ಮುಚ್ಚಿ ಕುದಿಸಿದ್ರೆ ಚಲೋತ್ನಾಗ ಆಗ್ತೈತ್ರಿ ಅಂತ ಅನ್ನಕತ್ತಿದ್ದೆ. ಇಲ್ಲ, ಎಲ್ಲ ಹೊತ್ತು ಬಿಟ್ಟು ಏನು ಮಾಡಕ್ಕೆ ನೀರು ಹಾಕಂತಂಥೇಳಿ ಅಂದರು. ಸ್ವಲ್ಪ ಜಾಸ್ತಿನೇ ನೀರು ಹಾಕಿದೆ. ಅಂದರೆ ಸಣ್ಣ ಬಟ್ಟೆಲಿ ಒಂದು ಅರ್ಧ ಬಟ್ಲು ಅಷ್ಟೇ ಹಾಕಿದ್ದು. ಬಟ್ ಅದು ಕುಂಬಳಕಾಯಿ ಜಾಸ್ತಿ ನೀರು ಬಿಡ್ತೈತ್ರಿ, ನೀರು ಹಾಕಕ್ಕೆ ಹೋಗಬಾರ್ದು. ಜಸ್ಟ್ ಒಂದು ಸ್ವಲ್ಪ ಒಂದು ಎರಡು ಚಮಚದಷ್ಟು ಹಾಕಿಬಿಟ್ಟು ಕುದಿಸಿದ್ರೆ ಸಾಕಾಗುತ್ತೆ. ಇಲ್ಲಾಂದ್ರೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಆಮೇಲೆ ಅದನ್ನ ಕುಂಬಳಕಾಯಿ ಎಲ್ಲ ಇಟ್ಟು ಮ್ಯಾಲೊಂದು ಹಸಿ ಬಟ್ಟೆ ಬಿಟ್ಟು, ಹಸಿ ಬಟ್ಟೆ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಬಿಟ್ರೆ ಇನ್ನೂ ಮಸ್ತ್ ಆಗ್ತಾವೆ ರೀ. ಅಂದ್ರೆ ಟೇಸ್ಟ್ ಆಗ್ತಾವೆ. ನೀರು ಹಾಕಿ ಕುದಿಸ್ಬಿಟ್ರೆ ಅದು ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ ರೀ. ಈಗ ಪಲ್ಯಕ್ಕೆ ಕುಂಬಳಕಾಯಿನೂ ಕಟ್ ಮಾಡಿ ಇಡಾಕಂತೀನಿ ನೋಡಿರಿ. ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಹಿಂಗಾಗಿ ಒಂದೊಂದಾಗಿ ಕಟ್ ಮಾಡಿ ಇಟ್ಕೋಬೇಕು ನೋಡಿರಿ. ಅಂದರೆ ಇದು ಬಜ್ಜಿ ಪಲ್ಯ ಮಾಡೋದಂತ ಒಂದು ಏನಂತಾರೆ, ಎಲ್ಲ ತರಕಾರಿ ಮತ್ತು ಸೊಪ್ಪು ಎಲ್ಲ ಕಟ್ ಮಾಡಿ ನೀಟಾಗಿ ಸೋಸಿ ಮತ್ತು ತೊಳೆದೆಲ್ಲ ಇಟ್ಕೋಬೇಕಾಗುತ್ತಲ್ರಿ. ಅದಕ್ಕೆ ನಾನು ನಿನ್ನೆ ಎಲ್ಲ ಪಲ್ಯ ಸೋಸಿಬಿಟ್ಟು ತೊಳೆದು ಇಟ್ಟಿದ್ದೆ. ಬೆಳಗ್ಗೆ ಸೋಸಿ ತೊಳ್ಯಾಕೆ ಆಗಂಗಿಲ್ಲ ರೀ, ಜಾಸ್ತಿ ಟೈಮ್ ಬೇಕಾಗುತ್ತೆ ಮತ್ತು ನೀರನ್ನು ಸರಿಯಾಗಿ ಅದು ಎಲ್ಲ ಸೋರಂಗಿಲ್ಲ ರೀ. ಈಗ ಅದನ್ನ ಕುಂಬಳಕಾಯಿ ಕುದ್ಸಾಕಿಟ್ಬಿಟ್ಟು ಈ ಕಡೆ ಉಪ್ಪಿಟ್ಟು ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ಉಪ್ಪಿಟ್ಟಿಗಿದ್ರೆ ನಾನು ಹಸಿ ಏನಂತಾರೆ ಅರಿಶಿನ ಹಾಕಾಕತ್ತಿದ್ದು. ಇದು ಮಾರ್ಕೆಟ್ ಒಳಗೆ ಸಿಕ್ಕೈತ್ರಿ ನನ್ಗೆ. ಅಂದ್ರೆ ಯಾವಾಗಾರ ಒಂದು ಸಲ ಬಂದಿರ್ತೈತಿ. 30 ರೂಪಾಯಿಗೆ ಪಾವು ಕೆಜಿ ಅಂದರೆ ಅದನ್ನೇ ತಂದಿದ್ದೆ. ಇದ್ರದ್ದು ಪಲ್ಯನೂ ಮಾಡಬೇಕು, ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಆರೋಗ್ಯಕ್ಕೆ ಭಾಳ ಬೆಸ್ಟ್ ಅಂತ ಅಂತಾರೆ. ನಾನು ರೀಲ್ಸ್ ಒಳಗೆ ನೋಡಿದ್ದು. ಇವತ್ತು ಮಾರ್ಕೆಟ್ ಒಳಗೆ ಇತ್ತಲ್ಲ, ಹೀಗಾಗಿ ತಂದಿದ್ದೀನಿ. ನೆಕ್ಸ್ಟ್ ಅದನ್ನ ಎದಕ್ಕೆ ಎದಕ್ಕೆಲ್ಲ ಯೂಸ್ ಮಾಡ್ತೀನಂತ ನೋಡ್ಬೇಕು ರೀ. ಇವತ್ತಂತೂ ಉಪ್ಪಿಟ್ಟಿಗೆ ಹಾಕ್ಬೇಕಂತೇಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಏನು ಕುಂಬಳಕಾಯಿ ಕುದ್ಸಾಕಿಟ್ಟಿದ್ದೆ ಅಲ್ರಿ, ನಾನು ಹಾಕಿದ್ಕಿಂತ ಜಾಸ್ತಿನೇ ಡಬಲ್ ನೀರು ಬಿಟ್ಟೈತೆ ಅದು ಕುಂಬಳಕಾಯಿ ರೀ. ಸ್ವಲ್ಪ ನೀರು ಹಾಕಿ ಎರಡು ವಿಷಲ್ ಕೂಗ್ಸಿದ್ದೆ. ಜಾಸ್ತಿನೂ ಕೂಗ್ಸಕ್ಕೆ ಹೋಗಬಾರ್ದು, ಒಂದು ವಿಷಲ್ ಆಗಿಬಿಟ್ರೆ ಸಾಕಾಗುತ್ತೆ. ಆದರೆ ಎರಡು ವಿಷಲ್ ಕೂಗ್ಸಿದ್ದು ಸ್ವಲ್ಪ ಮೆತ್ತಗಾಗಿನೇ ಕುದ್ದಿದ್ದು. ಈಗ ಕುಂಬಳಕಾಯಿ ತೆಗೆದ್ಬಿಟ್ಟು ಕುಕ್ಕರ್ ತೊಳೆದ್ಬಿಟ್ಟು ಅದಕ್ಕನ ಏನು ಬಜ್ಜಿ ಪಲ್ಯ ಮಾಡ್ಬೇಕಂತ ಕಾಳು ಹುರಿದಿಟ್ಟಿದ್ದೆ ಅಲ್ರಿ, ಅವನು ಒಂದು ಸಲ ತೊಳೆದ್ಬಿಟ್ಟು ಜಾಸ್ತಿ ನೀರು ಹಾಕಿ ಕುದ್ಸಾಕೆ ಇಟ್ಟಿದ್ರಿ. ಒಂದು 3ರಿಂದ 4 ವಿಷಲ್ ಕೂಗಿಸ್ಬೇಕಾಗುತ್ತೆ. ಅಂದ್ರೆ ನಾವು ಎಷ್ಟು ಕಾಳು ತೊಗೊಂಡಿರ್ತೀವಲ್ರಿ, ಸ್ವಲ್ಪ ಅದು ಏನಂತಾರೆ ಕಡ್ಲಿ ಕಾಳು ಹಾಕಿಬಿಟ್ರೆ ಸ್ವಲ್ಪ ಜಾಸ್ತಿ ಕೂಗಿಸ್ಬೇಕಾಗುತ್ತೆ. ನಾನಿದ್ರೆ 3 ವಿಷಲ್ ಅಷ್ಟೇ ಕೂಗಿಸಿದ್ದು. ಕಡ್ಲಿ ಕಾಳು ಹಾಕಿಟ್ಟಿಲ್ಲ ರೀ, ನನ್ನ ಕಡೆ ಇಲ್ಲ ಅಂತೇಳಿ. ಇದ್ರೆ ಹಾಕ್ಬೇಕು, ಇನ್ನೂ ಮಸ್ತ್ ಆಗುತ್ತೆ. ಇಲ್ಲಂತ ನಾನು ಹಾಕಕ್ಕೆ ಹೋಗಿಲ್ಲ. ನನ್ನ ಕಡೆ ಯಾವ್ಯಾವ ಕಾಳು ಅದಾವಲ್ಲ ಅವನ್ನೆಲ್ಲ ಹಾಕಿದ್ದು. ಹುರುಳಿ, ಮುಕ್ಣಿ, ಹೆಸರು ಮತ್ತು ಏನಂತಾರೆ ಎಲ್ಲ ಹಾಕಿದ್ದು ನನ್ನ ಕಡೆ ಎಷ್ಟು ಅವ್ರಿಕಾಳು ಇಷ್ಟೆಲ್ಲ ಹಾಕಿದ್ರೆ, ಮತ್ತು ಸ್ವಲ್ಪ ಬ್ಯಾಳೆ ಅದು ಹಾಕಿಬಿಟ್ಟು ಕುದ್ಸಾಕೆ ಇಟ್ಟಿದ್ದೀನಿ ತೊಳೆದ್ಬಿಟ್ಟು. ಇನ್ನದು ಕುಂಬಳಕಾಯಿ ಕುದಿಸಿಟ್ಟಿದ್ದೆ ಅಲ್ರಿ, ಅದನ್ನ ಮನೆಯವ್ರಿಗೆ ಹಾಕಿ ಕೊಡಾಕಂತೀನಿ ನೋಡಿರಿ. ಭಾಳ ಮಸ್ತಾಗಿತ್ತು. ಅಂದ್ರೆ ಅದು ಹಿಟ್ಟು ಥರ ಅನ್ಸಾಕತ್ತಿತ್ತಿಲ್ಲ, ಸೇಮ್ ಶಾವ್ಗೆ ಎಲ್ಲ ಯಾವ ರೀತಿ ಬರುತ್ತಲ್ರಿ ಎಳೆ ಎಳೆಯಾಗಿ, ಆ ರೀತಿ ಅನ್ಸಾಕತ್ತಿತ್ತು. ಅಂದರೆ ಟೇಸ್ಟ್ ಅಂತೂ ಮಸ್ತ್ ಇತ್ತು. ನಾನು ತಿಂದಿದ್ದೀನಲ್ಲ, ಇಷ್ಟ ಆಯಿತು. ನಾನಂತೂ ಎರಡು ಸಲ ತಿಂದಿದ್ದೀನಿ, ಅಷ್ಟು ಇಷ್ಟ ಆಗಿತ್ತು. ಈಗ ನಮ್ಮ ಮನೆಯವ್ರಿಗೆ ಅದು ಕುಂಬಳಕಾಯಿ ಮ್ಯಾಲಿನ ಸಪ್ಪಿನ ತೆಗೆದ್ಬಿಟ್ಟು ಹಾಲು ಬೆಲ್ಲ ಹಾಕಿ ಕೊಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ಸ್ವೀಟ್ ಆಗಬೇಕು ಅಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಕೊಂಡು ತಿಂದ್ಬಿಟ್ರೆ ಇನ್ನೂ ಮಸ್ತ್ ಹತ್ತೈತಿ. ಟೇಸ್ಟ್ ಅಂದರೂ ಸಖತ್ತಾಗಿತ್ತು ನೋಡಿರಿ. ಅಂದ್ರೆ ನಾನಂತೂ ಈಗ ಒಂದು ಟೈಮ್ ತಿಂದ್ಬಿಟ್ಟು ಮತ್ತೆ ಉಪ್ಪಿಟ್ಟು ತಿಂದಾದ್ಮೇಲೆ ಮತ್ತೊಂದು ಸಲ ತಿಂದಿದ್ದು, ಅಷ್ಟು ಇಷ್ಟ ಆಗಿತ್ತು. ಈಗ ಆ ಕಡೆ ಕಾಳು ಏನು ಕುದ್ಸಾಕಿಟ್ಟಿದ್ದೆ ಅಂದರೆ ನಾಷ್ಟಾನು ಮಾಡಿದೆ, ಮತ್ತು ಕುಂಬಳಕಾಯಿನೂ ಹಾಲು ಬೆಲ್ಲ ಹಾಕ್ಕೊಂಡು ತಿಂದೆ. ಇನ್ನು ಅದು ಬಜ್ಜಿ ಪಲ್ಯ ರೆಡಿ ಮಾಡ್ಕೋಬೇಕು ನೋಡಿರಿ. ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ತರಕಾರಿ ಹಾಕ್ತಾರೆ. ಅಂದ್ರೆ ಕುಂಬಳಕಾಯಿ, ಹೀರಿಕಾಯಿ, ಬಟಾಟಿ, ಬದ್ನಿಕಾಯಿ, ಚೌಳಿಕಾಯಿ, ಅವ್ರಿಕಾಯಿ ಈ ರೀತಿ ಎಲ್ಲ ಹಾಕ್ತಾರೆ. ನನ್ನ ಕಡೆ ಏನ್ದಾವಲ್ಲ ಅಷ್ಟನ್ನು ಹಾಕಾಕತ್ತಿದ್ದು. ಅಂದ್ರೆ ಕುಂಬಳಕಾಯಿ, ಬದ್ನಿಕಾಯಿ, ಕ್ಯಾರೆಟು, ಸೌತೆಕಾಯಿ ಮತ್ತು ಬೀನ್ಸು, ಅವ್ರೆಕಾಯಿ ಇಷ್ಟೆಲ್ಲ ಹಾಕಿದ್ರಿ. ಫ್ಲವರ್ ಮತ್ತು ಇನ್ನು ಪಲ್ಯಗಳು ಹಾಕ್ಬೇಕು ನೋಡಿರಿ. ಮೇನಾಗಿ ಇದಕ್ಕೆ ಕಂಪಲ್ಸ್ರಿ ಕಡ್ಲೆ ಪಲ್ಯ ಮತ್ತು ಪುಂಡಿ ಪಲ್ಯ ಮತ್ತು ಅದು ಚಂದನ್ ಬಟ್ ಅಂತೀವಲ್ಲ ರೀ, ಈ ಮೂರಂತೂ ಪಲ್ಯಗಳು ಕಂಪಲ್ಸರಿ ಹಾಕ್ಬೇಕು ರೀ. ಮೇನಾಗಿ ಪುಂಡಿ ಪಲ್ಯ ಅಂತೂ ಹಾಕ್ಲೇಬೇಕು ನೋಡಿರಿ. ಅಂದರೆ ಹುಳಿ ಕೊಡ್ತೈತಿ ಇದಕ್ಕೆ, ನಾವು ಟೊಮೆಟೊ ಹಾಕಂಗಿಲ್ಲಲ್ಲ, ಹೀಗಾಗಿ ಪುಂಡಿ ಪಲ್ಯ ಮತ್ತು ಕಡ್ಲೆ ಪಲ್ಯ ಅಂತೂ ಕಂಪಲ್ಸರಿ ಹಾಕ್ತಾರೆ. ಈಗ ಪುಂಡಿ ಪಲ್ಯ, ಚಂದನ್ ಬಟ್ಟು ಮತ್ತು ಮೆಂತ್ಯ ಪಲ್ಯ ರೀ, ಮತ್ತು ಪಾಲಕ್ಕು ಮತ್ತು ಏನಂತಾರೆ ರಾಜಗಿರಿ ಪಲ್ಯ. ಅಂದ್ರೆ ರಾಜಗಿರಿ ಒಳಗೂ ಎರಡು ರೀತಿ ಬರುತ್ತೆ ರೀ, ಕೆಂಪು ರಾಜಗಿರಿ ಮತ್ತು ಹಸ್ರಂದು ಬರುತ್ತೆ, ಅದನ್ನೂ ಹಾಕಾಕತ್ತಿದ್ದೀನಿ. ಅಂದ್ರೆ ನಾನು ಏನೇನು ತಂದಿದ್ದೆಲ್ಲ ಅದನ್ನೆಲ್ಲ ಹಾಕಿದ್ದು ಒಂದು ಕುಕ್ಕರ್ ತುಂಬುದು ನೋಡಿರಿ. ಅಂದ್ರೆ ಸ್ವಲ್ಪ ಬೆಂದ್ಮೇಲೆ ಅದು ಕಮ್ಮಿ ಆಗುತ್ತೆ ಪಲ್ಯ ರೀ. ಹೀಗಾಗಿ ಸ್ವಲ್ಪ ನೋಡಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟನ್ನು ಹಾಕಬೇಕಾಗುತ್ತೆ. ಅದನ್ನೆಲ್ಲ ಹಾಕಿದ್ಮೇಲೆ ತಪ್ಪಲು ಉಳ್ಳಾಗಡ್ಡಿನೂ ಸ್ವಲ್ಪ ಕಟ್ ಮಾಡಿ ಹಾಕಾಕಂತೀನಿ ನೋಡಿರಿ. ಅಂದ್ರೆ ಇವತ್ತು ಬಜ್ಜಿ ಪಲ್ಯ ಅಂದ್ರೆ ಏನು ತರಕಾರಿ ಮತ್ತು ಸೊಪ್ಪು ಕಾಳು ಎಲ್ಲ ಮಿಕ್ಸ್ ಮಾಡಿ ಮಾಡೋ ಪಲ್ಯಕ್ಕೆ ಬಜ್ಜಿ ಪಲ್ಯ ಅಂತಾರೆ. ಈಗ ಹಸಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ, ಅಂದ್ರೆ ತಪ್ಪಲು ಉಳ್ಳಾಗಡ್ಡಿ ಹಾಕಿದ್ಮೇಲೆ ಅದು ಏನಂತಾರೆ ಬೆಳ್ಳುಳ್ಳಿ ಚಿಗಿತೈತಲ್ರಿ, ಅಂದ್ರೆ ಬೆಳ್ಳುಳ್ಳಿ ತಪ್ಪಲ ಇರುತ್ತಲ್ಲ ಅದನ್ನು ಕಟ್ ಮಾಡಿಬಿಟ್ಟು ಹಾಕಾಕಂತೀನಿ ನೋಡಿರಿ. ನಾನು ಒಂದೆರಡು ಗಡ್ಡಿ ಸಣ್ಣ ಏನಂತಾರೆ ಪ್ಲಾಸ್ಟಿಕ್ ಇದ್ರೊಳಗೆ ಮಣ್ಣು ಹಾಕಿಬಿಟ್ಟು ಹಚ್ಚಿದ್ದೆ ರೀ. ಅದು ಚಂದ ಬಂದೈತಿ. ಈ ರೀತಿ ಅದನ್ನ ಹಾಕಿಬಿಟ್ರೆ ಸ್ಮೆಲ್ ಚಲೋ ಬರುತ್ತಂತ ನಾನು ಅದು ಹಚ್ಚಿದ್ದನ್ನ ತಂದುಬಿಟ್ಟು ಹಾಕಾಕಂತೀನಿ ನೋಡಿರಿ. ಫ್ಲೇವರ್ ಅಂತೂ ಮಸ್ತ್ ಬರುತ್ತೆ, ಚಲೋನೂ ಆಗುತ್ತೆ. ಮತ್ತು ಹಸಿ ಉಳ್ಳಾಗಡ್ಡಿ ಹಾಕಿನಿ, ಹಸಿ ಬೆಳ್ಳುಳ್ಳಿ ಅಷ್ಟು ಹಾಕಿದ್ರೆ ಆಯ್ತಂತ ಹಾಕಿದ್ದೀನಿ ನೋಡಿರಿ. ಲಾಸ್ಟಿಗೆ ಮತ್ತೆ ಬೆಳ್ಳುಳ್ಳಿ ಕುಟ್ಬಿಟ್ಟು ಒಗ್ಗರಣೆನೂ ಹಾಕ್ತೀನಿ.
ಆದ್ರೆ ಕುದ್ಸಮ್ದಾಗ ಇದನ್ನೆಲ್ಲ ಹಾಕಿಬಿಟ್ಟು ಲಾಸ್ಟಿಗೆ ಮತ್ತು ಕಟ್ ಮಾಡಿದ ಮೆಣ್ಸಿನ್ಕಾಯಿ ಹಾಕಬೇಕಾಗುತ್ತೆ. ನೀವು ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್. ನನ್ನ ಮಕ್ಕಳು ಇದ್ರೆ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದಕ್ಕೆ ಕಟ್ ಮಾಡಿ ಯಾಕೆ ಹಾಕಿರಿ ಮಮ್ಮಿ, ಪೇಸ್ಟ್ ಮಾಡಿ ಹಾಕಬೇಕಿಲ್ಲ ಅಂತ ಅನ್ನಕತ್ತಿದ್ರು. ಅಂದ್ರೆ ತಿನ್ನೋ ಮುಂದಾಗ ಅದು ಬಾಯಿಗೆ ಸಿಕ್ಬಿಡ್ತೈತಲ್ರಿ, ಅದಕ್ಕಾಗಿ ಕಟ್ ಮಾಡಿದ ಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ರೀ, ಮತ್ತು ಹಸಿ ಶುಂಠಿ ರೀ, ಸಾರಿ ಹಸಿ ಅರಿಶಿನ ತಂದಿದ್ದೆ ಅಲ್ರಿ, ಅದನ್ನು ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿರಿ. ಅದಂತೂ ಎಲ್ಲದಕ್ಕೂ ಬಳಸ್ಬೋದು. ಮತ್ತು ಏನಂತಾರೆ ಈ ಟೈಮ್ದಾಗ ಸಿಗುತ್ತಲ್ರಿ, ಬಳಸಿದ್ರೆ ಆರೋಗ್ಯಕ್ಕೂ ಭಾಳ ಬೆಸ್ಟ್ ಮತ್ತು ನೆಗಡಿ ಅದು ಆಗಂಗಿಲ್ಲ, ಮತ್ತು ಕಫನೂ ಕರಗುತ್ತಂತ ಅಂತಾರೆ. ಅದಕ್ಕಾಗಿ ಹಸಿ ಶುಂಠಿನೂ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಎಳ್ಳು ಮತ್ತು ಶೇಂಗಾನ ಹಾಕಬೇಕಾಗುತ್ತೆ ರೀ. ನಾನು ಹಾಕ್ತೀನಿ, ಅಂದ್ರೆ ಹಾಕೋರು ಹಾಕ್ತಾರೆ, ಹಾಕ್ಲಿಕ್ಕಂದ್ರೆ ಇಷ್ಟ ಅಂದ್ರೆ ಇಷ್ಟ ಇಲ್ಲಾರ್ದವರು ಸ್ಕಿಪ್ಪನ್ನು ಮಾಡ್ತಾರೆ. ಈಗ ಎಳ್ಳು ಮತ್ತು ಸ್ವಲ್ಪ ಶೇಂಗಾ ಜಾಸ್ತಿನೇ ಹಾಕಿದ್ದೀನಿ, ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತೇಳಿ. ಈಗೆಲ್ಲ ಹಾಕಿಬಿಟ್ಟು ಒಂದು ವಿಷಲ ಕೂಗಿಸ್ಬೇಕಾಗುತ್ತೆ ರೀ. ಅಂದ್ರೆ ಆಲ್ರೆಡಿ ಬ್ಯಾಳೆ ಕುದಿಸ್ಕೊಂಡಿರ್ತೀವಲ್ಲ, ಅದಕ್ಕಾಗಿ ಎಲ್ಲ ಪಲ್ಯ ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಬಿಟ್ರೆ ಆಯಿತು. ಹಸಿ ಪಲ್ಯ ಎಲ್ಲ ಮೆತ್ತಗಾಗ್ಬಿಡುತ್ತೆ ರೀ. ಆಮೇಲೆ ಸ್ವಲ್ಪ ಈ ರೀತಿ ಮುಗುಚ್ಕೊಂಡಂಗೆ ಮಾಡಬೇಕು. ಅಂದರೆ ಜಾಸ್ತಿ ಮಿಕ್ಸ್ ಮಾಡೋಕೆ ಹೋಗಬಾರ್ದು, ಬೀಟರ್ಲಿ ಮತ್ತು ಅದು ಮ್ಯಾಶರ್ಲೆಲ್ಲ ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಜಸ್ಟ್ ಚಮಚಲ್ಲಿ ಈ ರೀತಿ ಒಂದು ನಾಲ್ಕೈದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಪಲ್ಯ ಎಲ್ಲ ಚಲೋತ್ನೆ ಮ್ಯಾಶ್ ಆದಂಗೆ ಆಗೋದ್ರಿ. ಕಾಳು ಮಾತ್ರ ಹಾಗೆ ಇರಬೇಕು, ಅಂದ್ರೆ ಜಾಸ್ತಿ ಮ್ಯಾಶ್ ಆಗಕ್ಕೆ ಹೋಗಬಾರ್ದು. ಈಗ ಅದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಗ್ಯಾಸ್ ಹಚ್ಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಬೆನ್ಸ್ಕೋಬೇಕ್ರಿ. ಉಪ್ಪೆಲ್ಲ ಚಲೋತ್ನೆ ಹೀರ್ಕೋಬೇಕಲ್ಲ ಪಲ್ಯ, ಹಾಗಾಗಿ ಒಂದು ಸ್ವಲ್ಪ ಒಂದು ನಿಮಿಷ ಅಷ್ಟು ಕುದಿಸ್ಕೋಬೇಕು. ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಒಗ್ಗರಣೆ ಹಾಕಬೇಕಾಗುತ್ತೆ ನೋಡಿರಿ. ಹಾಕ್ಲಿಕ್ಕಂದ್ರೂ ನಡಿತೈತಿ, ನಮ್ಮ ಅಜ್ಜಿದು ಹಾಕಕ್ಕೆ ಹೋಗ್ತಿತ್ತಿಲ್ಲ. ಅಂದ್ರೆ ಬೆಳ್ಳುಳ್ಳಿ ಕುಟ್ಟಿ ಹಾಕಿಬಿಟ್ಟು ಮ್ಯಾಲೆ ಎಣ್ಣೆ ಹಾಕಿಬಿಡ್ತಿದ್ರು. ಈಗ ಒಗ್ಗರಣೆಗೆ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೆ ರೀ. ಒಂದು ಗುಬ್ಬಿ ಒಳಗೆ ಬಂದುಬಿಟ್ಟು ಭಾಳ ಸೌಂಡ್ ಮಾಡಾಕತ್ತಿತ್ತು. ಇಲ್ಲಿ ಅದು ಏನು ಲೈಟ್ ಹತ್ರ ಬಂದು ಕುಂತ್ಬಿಟ್ಟು ಫುಲ್ ಸೌಂಡ್ ಮಾಡಾಕತ್ತಿತ್ತು. ಅದಕ್ಕೆ ನೋಡಕ್ಕೆ ಬಂದಿದ್ದೆ. ಎಷ್ಟು ಚಂದ ಅನ್ಸುತ್ತಲ್ರಿ ಮನೆಯೊಳಗೆ ಬಂದಾಗ ಗುಬ್ಬಿ ಎಲ್ಲ ಫುಲ್ ಸೌಂಡ್ ಮಾಡಾಕತ್ತಿತ್ತು. ಈಗ ಏನು ಎಣ್ಣೆ ಕಾಸಕ್ಕೆ ಇಟ್ಟಿದ್ದೆ ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕಬೇಕಾಗುತ್ತೆ. ಈ ಪಲ್ಯಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಗುತ್ತೆ ರೀ. ಈಗ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ಬಿಟ್ಟು ಇದು ಬಜ್ಜಿ ಪಲ್ಯಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಮಸ್ತಾಗಿ ಬಜ್ಜಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಬಜ್ಜಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನಾನು ಈ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಬಿಜಾಪುರ ಸೈಡ್ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತಿ, ಜಾಸ್ತಿ ಜನ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಯೆಲ್ಲ ಸಂಕ್ರಾಂತಿಗೆ ಈ ರೀತಿ ಪಲ್ಯ ಮಾಡೇ ಮಾಡ್ತಾರೆ. ಅಂದರೆ ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ, ಯಾಕಂದ್ರೆ ನನಗೂ ಖುಷಿ ಆಗ್ತೈತಿ ನೀವು ಮಾಡೋದು ಕೇಳಿಬಿಟ್ಟು. ಈಗ ಬಜ್ಜಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಅದೇ ಕುಕ್ಕರ್ ಒಳಗೆ ಅನ್ನಕ್ಕೆ ಇಡ್ಬೇಕಂತೇಳಿ ನಾನು ಒಂದು ದೊಡ್ಡ ಬೊಗೋಣಿಗೆ ತೆಗೆದು ಇಟ್ಟಿದ್ದೀನಿ ರೀ. ಯಾಕಂದ್ರೆ ನನ್ನ ಕಡೆ ಒಂದೇ ಕುಕ್ಕರ್ ಐತಲ್ಲ, ಅದಕ್ಕಾಗಿ ಬೆಳಗ್ಗೆ ಕುಂಬಳಕಾಯಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಬಜ್ಜಿ ಪಲ್ಯನೂ ರೆಡಿ ಮಾಡಿಕೊಂಡು ಅದಕ್ಕೆ ಅದೇ ಕುಕ್ಕರ್ ತೊಳೆದ್ಬಿಟ್ಟು ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ ರೀ. ಅಂದ್ರೆ ವೈಟ್ ರೈಸ್ನೂ ಬೇಕು ಮತ್ತು ಮೊಸರನ್ನ ಮಾಡ್ಕೊಳಕ್ಕೆ ಅನ್ನ ಬೇಕಾಗುತ್ತಲ್ರಿ. ಇವತ್ತು ಮೊಸರನ್ನನೂ ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಈಗ ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಸ್ವಲ್ಪ ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಇವತ್ತು ನಮ್ಮ ಕಡೆ ದೇವ್ರಿಗೆ ಏನೈತಿಲ್ಲ, ಸಜ್ಜಿ ರೊಟ್ಟಿ ಮತ್ತು ಹುಳ್ಬಾನ ಎಲ್ಲ ಹಚ್ಚಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ತೀವಿ ರೀ. ಹಿಂಗಾಗಿ ಅದಕ್ಕೆ ನೈವೇದ್ಯಕ್ಕಂತ ಇವತ್ತು ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಆಲ್ರೆಡಿ ನಾನು ನಮಗೆಲ್ಲ ಉಣ್ಣಾಕ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಮೊನ್ನೆನೇ ಒಂದು 35 ರೊಟ್ಟಿ ಮಾಡಿ ಇಟ್ಟಿದ್ದೀನಿ ರೀ. ಇವತ್ತು ದೇವ್ರ ನೈವೇದ್ಯಕ್ಕಾಗುತ್ತಂತ ಒಂದು 10-15 ರೊಟ್ಟಿ ಮಾಡ್ಕೋಬೇಕ್ರಿ. ಅದಕ್ಕಾಗಿ ಹಿಟ್ಟು ಕಲ್ಸಾಕಂತೀನಿ. ನನ್ನ ಮಗಳಿದ್ರೆ ನನಗೆ ಹೇರ್ ಸ್ಟೈಲ್ ಮಾಡ್ಯಾಳ ಅಂದ್ರೆ ಕೂದಲ ಎಲ್ಲ ನೀಟಾಗಿ ಕ್ಲಿಪ್ ಹಾಕಿ ಹಾಕಿದ್ಲು, ಚಲೋ ಅನ್ಸಾಕತ್ತಿತ್ತಲ್ರಿ. ಆಕಿನೇ ತಂದು ಕೊಟ್ಟಿದ್ದದು. ಅಂದ್ರೆ ಹೈದ್ರಾಬಾದಕ್ಕೆ ಹೋದಾಗ ಹಾಕೊಂಡೇ ಐತಿಲ್ಲ ಇನ್ನೂ ತನಕ. ನೀವು ನಾ ಕೊಟ್ಟಿದ್ದ ಹಾಕ್ಕೊಂಡಿಲ್ಲ, ನಾನೇ ಹಾಕ್ತೀನಿ ಬರಂತೆ ತಲೆ ಒಳಗೆ ಹಾಕಿದ್ಲು. ಈಗ ಎಲ್ಲ ರೊಟ್ಟಿ ಮಾಡಿಬಿಟ್ಟು ಅನ್ನ ಮೊಸರು ಮಾಡ್ಬೇಕಂತ, ಸಾರಿ, ಏನಂತಾರೆ, ಹುಳ್ಬಾನ್ ಮಾಡ್ಬೇಕಂತ ಅನ್ನನ ಆರ್ಸಾಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ತಣ್ಣಗಾಗಲಿ ಅಂತ ಬೇರೆ ಡಬ್ಬಿಗೆ ಹಾಕಿ ಇಡಾಕಂತೀನಿ. ಇದು ತಣ್ಣಗಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಹಾಲು ಮತ್ತು ಮೊಸರು, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಶುಂಠಿ ಹಾಕಿಬಿಟ್ಟು ಮೊಸರನ್ನ ಅಥವಾ ನಮ್ಮ ಕಡೆ ಹುಳ್ಬಾನ ಅಂತೀವ್ರಿ ನಾವು, ಅದನ್ನ ರೆಡಿ ಮಾಡ್ಕೊಂಡ್ಬಿಟ್ಟು ನೈವೇದ್ಯಕ್ಕೆ ಮಾಡ್ಬೇಕು ನೋಡ್ರಿ. ಜಾಸ್ತಿ ಅಡ್ಗೆ ಮಾಡಕ್ಕೆ ಹೋಗಿಲ್ಲ ಅಂದ್ರೆ ಇನ್ನು ಬದ್ನಿಕಾಯಿ ಅಡ್ಗಾಯಿ ವೆರೈಟಿ ಅಡ್ಗೆ ಮಾಡ್ಬೋದಿತ್ತು. ಬಟ್ ಯಾರೂ ಉಣ್ಣೋರು ಇರಂಗಿಲ್ಲಲ್ರಿ, ಜಾಸ್ತಿ ಖರ್ಚಾಗಂಗಿಲ್ಲ, ಇಷ್ಟ ಖರ್ಚಾಗಂಗಿಲ್ಲ, 2 ದಿವಸ ಬೇಕಾಗುತ್ತೆ. ಅದಕ್ಕಾಗಿ ಮತ್ತು ಜಾಸ್ತಿ ಜನ ಇದ್ಬಿಟ್ರೆ ಜಾಸ್ತಿ ಖರ್ಚಾಗುತ್ತೆ, ಅವಾಗ ಮಾಡೋಕ್ಕೂ ಖುಷಿ ಆಗುತ್ತೆ. ಬರೀ ಮಾಡಿಬಿಟ್ಟು ಉಣ್ಲಿಕ್ಕಂದ್ರೆ ಮತ್ತೆಲ್ಲ ವೇಸ್ಟ್ ಆಗ್ಬಿಡುತ್ತಲ್ರಿ. ಅದಕ್ಕೆ ಇಷ್ಟ ಮಾಡ್ಕೊಂಡಿದ್ದು. ಹುಳ್ಬಾನ ಮತ್ತು ಬಜ್ಜಿ ಪಲ್ಯ, ಅನ್ನ ರೀ, ಮತ್ತು ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ ಇಷ್ಟನ ನೈವೇದ್ಯನ ಮಾಡ್ಬೇಕಂತ ಪ್ಲೇಟ್ನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟಿಗಿದ್ರೆ ದೇವ್ರ ನೈವೇದ್ಯನ ಮಾಡಿಬಿಟ್ಟು ಆಮೇಲೆ ಊಟಕ್ಕೆ ಕೊಟ್ರೆ ಆಯಿತು. ಮತ್ತು ಸ್ವಲ್ಪ ಹಿಡಿಯೋಕೆ ವೈಜವ್ರು ಕೊಡ್ಬೇಕ್ರಿ. ಮತ್ತು ಲಿಂಗದ ಗುಡಿಗೆ ಹೋಗ್ಬೇಕಾಗೈತಿ ಅಂದ್ರೆ 4 ಗಂಟೆ ಮೇಲೆ ಹೋಗ್ಬೇಕ್ರಿ. ಅದಕ್ಕಾಗಿ ಈಗ ಫಸ್ಟಿಗೆಲ್ಲ ದೇವರ ನೈವೇದ್ಯ ಹಿಡಿದ್ಬಿಟ್ಟು ನಾವು ಊಟ ಮಾಡಬೇಕು. ಟೈಮು 1 ಗಂಟೆ 11, ಸಾರಿ, 12:30 ಆಗಿತ್ತು. ಅಷ್ಟರ ತನಕ ಇಷ್ಟೆಲ್ಲ ಅಡ್ಗೆ ಮಾಡಿದೆ. ಇಷ್ಟೆಲ್ಲ ಅನ್ನಕ್ಕೇನೈತಿ, ಬರೀ ರೊಟ್ಟಿ, ಹೋಳ್ಬಾನ, ಬಜ್ಜಿ ಪಲ್ಯ ಅಷ್ಟೇ ಮಾಡಿದ್ದು. ಅದನ್ನೆಲ್ಲ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯನ ಇಟ್ಟು ಕೈ ಮುಗಿದ್ರಾಯಿತು. ಇನ್ನು ಸ್ವಲ್ಪ ಇದು ಎಲ್ಲ ಎಡಿಟ್ ಮಾಡಿ ಇಟ್ಬಿಟ್ಟು ನಾನು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. 2 ಗಂಟೆ ಆಗಿ ಹೋಗಿತ್ತು. ಅದಕ್ಕೆ ಫಸ್ಟಿಗೆ ಊಟ ಮಾಡಿಬಿಟ್ಟು ಆಮೇಲೆ ರೆಡಿ ಆದ್ರಾಯ್ತಂತ ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಮಸ್ತಾಗಿ ಪ್ಲೇಟ್ ರೆಡಿ ಆಕತೈತಿ. ಅಂದ್ರೆ ಹೋಳ್ಬಾನ, ಹಿಂಡಿ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಆ್ಯಕ್ಚುಲಿ ಇನ್ನೂ ವೆರೈಟಿ ಹಿಂಡಿ ಅದಾವೆ ರೀ. ಎಳ್ಳು ಹಿಂಡಿ, ಕೊಬ್ಬರಿ ಹಿಂಡಿ, ಪುಟಾಣಿ ಹಿಂಡಿ, ಅವನ್ನ ಗುರಾಳ್ ಹಿಂಡಿ, ಒಂದಿಲ್ಲ ಎರಡಿಲ್ಲ, ಸಿಕ್ಕಾಪಟ್ಟೆ ನಮ್ಮ ಉತ್ತರ ಕರ್ನಾಟಕ ಅಡ್ಗೆ ಅಂತೂ ಹೇಳಕ್ಕೆ ಆಗಂಗಿಲ್ಲ, ಅಷ್ಟು ವೆರೈಟಿ ಅಡ್ಗೆ ಅದಾವೆ ರೀ. ಈಗ ಇಷ್ಟ ಮಾಡ್ಕೊಂಡಿದ್ದು ಇಷ್ಟ ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಒಬ್ಬರೇ ಉಣ್ಣೋಕ್ಕಿಂತ ಜಾಸ್ತಿ ಜನ ಇರಬೇಕು ಅಂದ್ರೆ ರೌಂಡಾಗಿ ಕೂತು ಏನು ಊಟ ಮಾಡ್ತೀವಲ್ರಿ, ಊಟನೂ ಜಾಸ್ತಿ ಹೋಗುತ್ತೆ ಮತ್ತು ಖುಷಿನೂ ಆಗುತ್ತೆ. ಈಗೇನು ಮಾಡೋಕ್ಕಾಗಂಗಿಲ್ಲ, ನಾನು ಮತ್ತು ನನ್ನ ಮಗ ಇಬ್ಬರ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಉಣ್ಣಾಕತ್ತೀವಿ ನೋಡಿರಿ. ತನಗೆ ಬಾ ಅಂತ ಅನ್ನಕತ್ತಿದ್ದೆ, ಆಮೇಲೆ ಬರ್ತೀನಿ ಮಮ್ಮಿ ನೀವು ಉಣ್ರಿ ಅಂತಂದ್ಲು.
ಈಗ ಊಟ ಗೀಟ ಎಲ್ಲ ಮಾಡಿಬಿಟ್ಟು ಲಿಂಗದ ಗುಡಿಗೆ ಬಂದೀವಿ ನೋಡ್ರಿ. ಆ್ಯಕ್ಚುಲಿ ಅಲ್ಲಿಂದ ಡ್ರೆಸ್ ಹಾಕ್ಕೊಂಡೆ ಬಂದಿದ್ದೆ, ಇಲ್ಲಿ ಬಂದುಬಿಟ್ಟು ಸೀರೆ ಉಟ್ಕೊಂಡು ಇಲ್ಲಿ ಪಾಲ್ಕಿ ಬರ್ತಾವಲ್ರಿ, ಪಾಲ್ಕಿ ಮತ್ತು ನಂದಿ ಕೋಲು ಇಡ್ತಾರೆ ಇಲ್ಲಿ ಜಾಗದಾಗ ರೀ. ಅಲ್ಲಿ ಸ್ವಲ್ಪ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ನನಗೂ ಅಷ್ಟು ಏನಂತಾರೆ, ಪರ್ಫೆಕ್ಟಾಗೇನು ಬರಲ್ಲ, ಸುಮ್ಮನೆ ಎಷ್ಟು ಬರುತ್ತೋ ಅಷ್ಟು ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕಾಕತ್ತಿದ್ದು. ಅಂದ್ರೆ ಅದು ಚಲೋತ್ನೆ ಡಿಸೈನ್ ತೆಗಿಯಕ್ಕೆ ಬರಂಗಿಲ್ಲ ರೀ, ಸಿಂಪಲ್ಲಾಗಿ ಆ ರೀತಿ ತೆಗ್ದಿದ್ದು. ಫೈನಲಿ ಎಲ್ಲರೂ ಕುಡಾಕತ್ತೀವಿ ನೋಡ್ರಿ. ಅದು ನಂದಿ ಕೋಲ ಮತ್ತು ಪಾಲ್ಕಿ ತೊಗೊಂಡು ಬರಾಕತ್ತಿದ್ರು, ಇಲ್ಲಿ ವೇಟ್ ಮಾಡಾಕತ್ತಿದ್ವಿ.
ನಿಂಬಿಕೆ ಬೇಡ, ನಿಮ್ ಪುಣ್ಯ ತಿಳ್ಕೊರಿ, ಮಾತೇನ ಏನಾರ ಬೇಡಿಲ್ಲ.
ಆಗಮಾತುಂ ದೇವಾನಾಂ ಗಮನಾರ್ಥಂ ಸರ್ವಪತ್ರನಾಶनं ಗಂಧಾನಾಂ ಶ್ರಾವಯಾಮಿ. ಹರೋ ತತ್ಪುರುಷಾಯ ವಿದ್ಮಹೇ.
ಸರಿಯಾಲಾಗ್ಯಾರ, ನಾ ಏನು ಮಾಡ್ಲಿ? ಹೇಳ್ರಿ, ಯಾರ್ಯಾರು ನಿಂದಿರ್ಬೇಕು.
ಫೈನಲಿ ಅಲ್ಲಿ ದೇವ್ರಿಗೆ ಗುಡಿಗೆ ಹೋಗಿ ಎಲ್ಲ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಜಾತ್ರೆ ಒಳಗೆ ಹೊಂಟಿವಿ ನೋಡ್ರಿ. ಇಲ್ಲಂತೂ ಸಿಕ್ಕಾಪಟ್ಟೆ ಸೌಂಡ್ ಇರುತ್ತೆ, ಅಂದ್ರೆ ಗದ್ದಲಂತೂ ಕಿವಿ ಮುಚ್ಕೋಬೇಕ್ರಿ ಅಷ್ಟು ಅದು ಪಿ ಪಿ ಸೌಂಡ್ ಮತ್ತು ಅದು ಏನಂತಾರೆ ಬಾರ್ಸೋ ಸೌಂಡ ಜಾಸ್ತಿ ಇರುತ್ತೆ. ಹಿಂಗಾಗಿ ವಾಯ್ಸ್ ಕಟ್ ಮಾಡಿದ್ದು. ಅಂದರೆ ಜಾಸ್ತಿ ವಾಯ್ಸ್ ಓವರ್ ಕೊಡಕ್ಕೆ ಹೋಗಿಲ್ಲ ರೀ, ರಿಯಲಾಗಿ ಹಾಗೆ ಇರಲಿ ಅಂತೇಳಿ ಬಿಟ್ಟಿದ್ದು. ಅಂದ್ರೆ ಗುಡಿಗೆ ಹೋಗಂದಾಗಲಿ ಸ್ವಲ್ಪ ಪಾಲ್ಕಿ ಎಲ್ಲ ಬಂದಾಗಲಿ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿಲ್ಲ ರೀ. ನಿಮ್ಗೆ ಇಷ್ಟ ಆಗೈತೆ ಇಲ್ಲೋ ನನಗೂ ಗೊತ್ತಿಲ್ಲ. ಇಷ್ಟ ಆಗಿದ್ರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ, ಇಷ್ಟ ಆಗಿಲ್ಲ ಅಂದ್ರೂ ಹೇಳ್ರಿ. ಯಾಕಂದ್ರೆ ವಾಯ್ಸ್ ಓವರ್ ಕೊಡಕ್ಕೆ ಹೋಗಲಿಲ್ಲ ಅಂದ್ರೆ ಬರೀ ಜಾಸ್ತಿ ವಾಯ್ಸ್ ಓವರ್ ಕೊಟ್ಬಿಟ್ರೆ ಅಷ್ಟು ಸರಿ ಅನ್ಸಂಗಿಲ್ಲ ಅಂತ, ಮತ್ತು ನಿಮಗೂ ಇಷ್ಟ ಆಗುತ್ತೆ ಇಲ್ಲ ಅಂತ ಹಂಗೆ ರಿಯಲ್ ಆಗಿನೇ ಹಾಕಿದ್ದು ಎಡಿಟ್ ಮಾಡಿಬಿಟ್ಟು ನನಗೆ ಎಷ್ಟಾಗುತ್ತೋ ಅಷ್ಟು. ಅಂದ್ರೆ 1.5 ತಾಸಿನ ವಿಡಿಯೋನ ಒಂದು 27 ನಿಮಿಷಕ್ಕೆ ಎಡಿಟ್ ಮಾಡಿ ಹಾಕಿದ್ದು. ಅಂದ್ರೆ ನಮ್ಗೆ ಹೆಂಗೆ ಗೊತ್ತೇಂದ್ರೆ ಹೆತ್ತವ್ರಿಗೆ ಹೆಗ್ಗಣ ಮುದ್ದತ್ತ ಹಂಗೆ ವಿಡಿಯೋ ಮಾಡಿದವ್ರಿಗೆ ಎಲ್ಲನೂ ಇರಲಿ ಇರಲಿ ಅಂತ ಅನಿಸ್ತಾ ಇರ್ತೈತಿ. ಬಟ್ ವಿಡಿಯೋ ಲೆಂತಿ ಆಗ್ಬಿಡ್ತೈತಿಲ್ಲ, ಅಂದ್ರೆ ಉದ್ದ ಆಗ್ಬಿಡ್ತೈತಿ. ಎಷ್ಟಾಗುತ್ತೋ ಅಷ್ಟು ಎಡಿಟ್ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲ ಅಂತೇಳಿ ಗೊತ್ತಿಲ್ಲ ರೀ. ಫೈನಲಿ ಈಗ ಜಾತ್ರೆ ಒಳಗೆ ಬಂದಿದ್ದೀವಿ ನೋಡ್ರಿ. ಎಲ್ಲ ಮುಗಿಸ್ಬಿಟ್ಟು ಅಂದ್ರೆ ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಚಕ್ರಗಾನ ಇರುತ್ತಲ್ರಿ, ಅಲ್ಲಿ ಬಂದಿದ್ದೀವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಸೌಂಡ್ ಇರುತ್ತೆ, ಹಿಂಗಾಗಿ ಸ್ವಲ್ಪ ಸೌಂಡ ತೆಗ್ದಿದ್ದು ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ದು. ಇಷ್ಟ ಆಗೈತೆ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಪ್ಪ, ಇಲ್ಲಂತೂ ಇಷ್ಟು ಸೌಂಡ್ ಬರುತ್ತಲ್ರಿ, ಇವು ಚಕ್ರಗಾನ ಅಂತೀವಿ ನಾವು. ಅಂದ್ರೆ ನೀವೇನಂತೀರ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ಚಕ್ರಗಾನ ಅಂತೀವಿ. ಅಂದ್ರೆ ದೊಡ್ಡ ದೊಡ್ಡ ಅದಾವಲ್ರಿ, ಎಷ್ಟು ಅದಾವಪ್ಪ, ಮೂರೇನು ನಾಲ್ಕು ಅದಾವು. ನೋಡಿಬಿಟ್ರೆ ತಲೆ ತಿರ್ಗೋತ್ರಿ. ನಮ್ಮ ಮನು ಇದ್ರಾಗ ಕುಂದ್ರನ ಅಂತ ಅನ್ನಕತ್ತಿದ್ದ, ಎಲ್ಲರೂ ನಾನು ಅಲ್ಲ ನೀನು ಅಲ್ಲ ಅಂತಂದರು. ಹಾಗಾಗಿ ನಮ್ಮ ಮನು ಕೂಡಲಿಲ್ಲ ರೀ ಪಾಪ, ಬ್ಯಾಸರ ಅನಿಸ್ತು. ಅಂದ್ರೆ ಒಬ್ಬನೇ ಕೂಡಂತಂದ್ರೆ ವಲ್ಲ ಅಂತಂದ. ಮತ್ತು ನಮಗಂತೂ ಎಲ್ಲ ಅಂಜಿಕೆ ಬರ್ತೈತ್ರಿ, ಎಲ್ಲ ಅಂಜೋ ಏನಂತ ಆ ಥರ ಇದ್ದೀವಿ ಮನುಷ್ಯರು. ಅದಕ್ಕಾಗಿ ಯಾರೂ ಕೂಡಕ್ಕೆ ಹೋಗಲಿಲ್ಲ. ಮತ್ತು ತನ್ನೂ ವಲ್ಲ ಅಂತಂದ್ಲು. ಅದಕ್ಕಾಗಿ ಹಂಗೆ ಬಂದ್ವಿ ನೋಡ್ರಿ ವಾಪಸ್. ಸುಮ್ಮನೆ ಒಂದು ಸ್ವಲ್ಪ ಐಸ್ ಕ್ರೀಮ್ ತಿಂದ್ಬಿಟ್ಟು ಫೋಟೋ ಎಲ್ಲ ತಕ್ಕೊಂಡ್ಬಿಟ್ಟು ಬಂದ್ವಿ. ಅಂದ್ರೆ ಸುಮ್ಮನೆ ತಿರ್ಗಾಡ್ಬಿಟ್ಟು ಬಂದ್ವಿ, ಏನೂ ತೊಗೊಳಕ್ಕೆ ಹೋಗಲಿಲ್ಲ ರೀ. ಯಾಕಂದ್ರೆ ಅಷ್ಟೇನು ಸರಿ ಅನ್ನಿಸ್ಲಿಲ್ಲ. ಅಂದ್ರೆ ಸಣ್ಣ ಮಕ್ಳು ಇದ್ರೆ ಅವೆಲ್ಲ ಆಟಿ ಸಾಮಾನೆಲ್ಲ ತೊಗೊಳಕ್ಕೆ ಇಷ್ಟ ಆಗುತ್ತೆ. ಈಗೆಲ್ಲ ದೊಡ್ಡ ಮಕ್ಕಳಾಗ್ಯಾವ, ಹಿಂಗಾಗಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಫೈನಲಿ ಎಲ್ಲರೂ ಇಲ್ಲಿ ಜಾತ್ರೆ ಒಳಗೆ ಬಂದುಬಿಟ್ಟು ಒಂದು ಐಸ್ ಕ್ರೀಮ್ ತಿಂದ್ಬಿಟ್ಟು ವಾಪಸ್ ಬಂದ್ವಿ. ಅಂದ್ರೆ ಏನೂ ತಿನ್ನಕ್ಕೂ ಹೋಗಲಿಲ್ಲ. ಹಾಗಾಗಿ ಮತ್ತು ಎಲ್ಲನೂ ಜಾತ್ರೆ ಒಳಗಿಂದು ಭಾಳ ಡಸ್ಟ್ ಇರುತ್ತೆ ರೀ. ಅಂದ್ರೆ ಗೋಬಿ ಮಂಚೂರಿಯನ್ ಎಲ್ಲ ಸಿಗುತ್ತೆ ಖರೆ, ಅದನ್ನೇನು ನೋಡೋಕ್ಕಾಗಂಗಿಲ್ಲ, ತಿನ್ನೋಕ್ಕೂ ಮನ್ಸಾಗಂಗಿಲ್ಲ. ಅದಕ್ಕಾಗಿ ಸುಮ್ಮನೆ ಬಂದುಬಿಟ್ಟು ಇಲ್ಲಿ ಮನೆಗೆ ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ 10 ಗಂಟೆ ಆಗಿ ಹೋಗಿತ್ತು ಮನೆಗೆ ಬರಾಕ. ಅದಕ್ಕಾಗಿ ಬಂದು ಮುಖ ಗಿಖ ತಕೊಂಡ್ಬಿಟ್ಟು ಊಟ ಒಂದು ರೊಟ್ಟಿ ಊಟ ಮಾಡಿ ಮನ್ಕೊಂಡ್ರೆ ಐತಂತ ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಅಂದ್ರೆ ಹೊರಗಡೆ ತಿಂದು ಬರಾಕ್ ಹೋಗಲಿಲ್ಲ ಅಂದ್ರೆ ಸರಿ ಇರಂಗಿಲ್ಲ ಅಂತ ಅಷ್ಟೇ ರೀ, ರೊಕ್ಕ ಖರ್ಚಾಗ್ತಾವಂತೇನಿಲ್ಲ, ಆದರೆ ಹೊರಗಡೆ ಅದು ಸರಿ ಇರಂಗಿಲ್ಲ ಅಂತ ತಿನ್ನಕ್ಕೆ ಹೋಗಲಿಲ್ಲ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ.